ಸುಳ್ಯ ತಾಲೂಕಿನ ಕಲ್ಮಕಾರಿನಲ್ಲಿ ಪತ್ತೆಯಾಯಿತು ಪುರಾತನ ಗುಹೆ. ರಾಜ ಮಯೂರವರ್ಮನ ಕಾಲದಲ್ಲಿ ನಿರ್ಮಿಸಲಾಗಿತ್ತ ಈ ಗುಹೆ ಕಬ್ಬಿಣದ ಉಳಿಯಿಂದಲೇ 420 ವರ್ಷಗಳ ಹಿಂದೆ ನಾಜೂಕಾಗಿ ನಿರ್ಮಾಣ ಮಾಡಲಾಗಿರುವ ಗುಹೆಯ ಒಳಗೆ ಏನಿದೆ ಗೊತ್ತಾ? ಸುಳ್ಯದಿಂದ ಸುಬ್ರಹ್ಮಣ್ಯಕ್ಕೆ ತೆರಳುವ ರಸ್ತೆಯಲ್ಲಿ ಪ್ರಯಾಣಿಸಿ ನಡುಗಲ್ಲು ಎಂಬಲ್ಲಿ ಬಲಕ್ಕೆ ತಿರುಗಿ ಕೆಲವು ಕಿಲೋಮೀಟರ್ ಮುಂದೆ ಹೋದರೆ ಸಿಗುವ ಗ್ರಾಮವೇ ಈ ಕಲ್ಮಕಾರು. ಈ ಕಲ್ಮಕಾರಿನಿಂದ ಮಡಿಕೇರಿಗೆ ಸಂಪರ್ಕ ಮಾಡಲು ಕೇವಲ 6 ಕಿಲೋಮೀಟರ್ ಮಾತ್ರ ಅಂತರ. ಇಂತಹ ಕಲ್ಮಕಾರು ಗ್ರಾಮದಲ್ಲಿ ಗುಹೆಯೊಂದು ಪತ್ತೆಯಾಗಿದೆ. ಬಿಳಿಮಲೆ ಉಮೇಶ್ ಎಂಬವರು ರಬ್ಬರ್ ಕೃಷಿಯನ್ನ ಕಡಿದು ಮರು ಪ್ಲಾಂಟೇಶನ್ ಮಾಡಲು ಹೊರಟಾಗ ಈ ಗುಹೆ ಪತ್ತೆಯಾಗಿದೆ. ಇದರ ಬಗ್ಗೆ ಜಾಗದ ಮಾಲೀಕರು ಮತ್ತು ಸ್ಥಳೀಯರು ಹೇಳುವುದಾದರೂ ಏನು? ವೀಕ್ಷಿಸಿ news room ground reports.
Sir, ಈಗ ಈ ಗುಹೆ ಪತ್ತೆಯಾಗಿರುವುದು ನಿಮ್ಮ ಭೂಮಿಯಲ್ಲಿ ಈಗ.
ಭೂಮಿಯಲ್ಲಿ.
ಇದರ ಹಿನ್ನೆಲೆ ಏನಿರ್ಬೋದು ಅಂತ ಹೇಳುವಂಥ ಒಂದು ಇದು ಯಾವಾಗ ನಿಮಗೆ ಗೊತ್ತಾಯಿತು, ಇದರ ಬಗ್ಗೆ ಒಂದು ಹೇಳ್ತೀರಾ?
ನನಗೆ ಗೊತ್ತಾದ್ದು ಇವತ್ತಿಗೆ 4ನೇ ದಿವಸ ಆಯಿತು. ನನ್ನ ವಶದಲ್ಲಿ ಈ ಭೂಮಿ ಇದ್ದದ್ದು 28, 38, 28, 29, 53 ವರ್ಷ ನನ್ನ ವಶದಲ್ಲಿ ಉಂಟು.
ನಿಮ್ಮ ವಶದಲ್ಲಿ?
ಈಗ ಮೊದಲು ಆ ಜಾಗದಲ್ಲಿ ರಬ್ಬರ್ ತೋಟ ಇತ್ತು. ಅದಕ್ಕೆ 25 ವರ್ಷ ಕಳೆಯಿತು. ಅದನ್ನು ಕಡಿದೆ. ಕಡಿದು ಬಿಟ್ಟು ರಕ್ಷಿತ ಅರಣ್ಯ ಮಾಡಬೇಕು ಅಂತ ತಗೊಂಡು ಅಷ್ಟಂದರೆ ಕಡಿದು ಅದೇ ಅರಣ್ಯ ಮಾಡಬೇಕು ಅಂತ ಒಂದು ಉದ್ದೇಶದಲ್ಲಿ ಸ್ವಚ್ಛ ಮಾಡುವಾಗ ಆಕಸ್ಮಿಕವಾಗಿ JCB ಯಂತ್ರಕ್ಕೆ ಸಿಲುಕಿ ಅದು ಬಹಿರಂಗ ಬಂದದ್ದು ಅಂತ ನಮಗೆ ಅದು ಗೊತ್ತಾಗಿಲ್ಲ. ಆ ತೆಗೆಯುವ ಭರದಲ್ಲಿ ಮುಚ್ಚಳ ಕೂಡ ಸ್ವಲ್ಪ ಏಟಾಗಿದೆ. ನಾನು ಇಳಿಲಿಲ್ಲ, ಉಳಿದವರೆಲ್ಲ ಒಂದು ನೋಡಿದರು, ಇಳಿದರು. ಹಾಗಾಗಿ ದೊಡ್ಡ ವಿಷಯ ಕಾಣಲಿಲ್ಲ ಹೇಳ್ತಾರೆ. ಅದರ ಬದಲು ಅದು ಸಬ್ಬಲು ಪಿಕ್ಕಾಸು ಉಪಯೋಗಿಸಿ ಕಟ್ಟಿದಂಥ ಕಲ್ಲು, ಮರಕಲ್ಲಲ್ಲ, ಸಾಕ್ಷಾತ್ತು ಒಂದು ಒಬ್ಬನ 6 ತಿಂಗಳ ದುಡಿಮೆಯಿಂದ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯ ಉಂಟು.
ಒಬ್ಬ ವ್ಯಕ್ತಿ 6 ತಿಂಗಳು
ಬೇಕಾಗ್ತದೆ. ಯಾಕೆಂದರೆ ಅದು ಉಳಿಯಲ್ಲಿ ಕಿತ್ತಿ ಮಾಡಿದ್ದು, ಅಷ್ಟು ಹರಿತವಾದ ಉಳಿಯಾಗಿರಬೇಕು ಮತ್ತು ಆಗಿನ ಕಾಲದಲ್ಲಿ ಶ್ರಮವಹಿಸಿರುವಂಥ ವ್ಯಕ್ತಿಯಾಗಿರಬೇಕು ಅಂತೇಳಿ ಮಾತ್ರ ಸಾಧ್ಯ ಉಂಟು ಅದು. ಯಾಕೆಂದರೆ ಹೊರಗೆ ಬರೀ ಒಂದು ಒಬ್ಬನ ತಲೆ ಹೋಗುವಷ್ಟು ಆಗಿರುವಂಥದ್ದು, ಒಳಗಡೆ ವೃತ್ತಾಕಾರವಾದ ಸರಿಯಾದ ಚೆಂಬಿನ ಹಂಡೆ ಇರ್ಬೋದು.
ಉಂಟು. ಅದು ಕಿತ್ತಿ ಚಿಪ್ಪು ಚಿಪ್ಪನ್ನೇ ತೆಗಿಬೇಕು, ಮೇಲ್ಗಡೆ ದೊಡ್ಡ ಬಂಡೆಗಳು ಕಿತ್ತಕ್ಕೆ ಸಾಧ್ಯ ಇಲ್ಲ. ಆಗ 6 ತಿಂಗಳು ಶ್ರಮ ಬೇಕೇ ಬೇಕು. ಅದು ಈಗಿನ ಒಬ್ಬ ಆ ಸಮಯದಲ್ಲಿ ಅವನಿಗೆ ಅನ್ನ ಸಹ ಕೊಟ್ಟು ರಾಜ ಆತಿಥ್ಯ ಇಲ್ಲದೆ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈ ಜಾಗ ಸಾಧಾರಣ ಕ್ರಿಸ್ತ ಶಕ 1600ರಲ್ಲಿ ನನ್ನ ಅನಂತ ಪುಸ್ತಕದಲ್ಲಿ ಕೊಡಗು ಭಾಷೆಯಲ್ಲಿರುವಂಥ ಕೊಡಗು ಇತಿಹಾಸದಲ್ಲಿ ಮಯೂರವರ್ಮ ರಾಜ ಅನ್ನುವಂಥ ಇದು ಆಶ್ರಯದಲ್ಲಿ ಈ ಭೂಮಿ ಇತ್ತು ಅಂತ ನನಗೆ ಗೊತ್ತಾಗ್ತುಂಟು.
ಯಾವ ಕಾಲದಲ್ಲಿ ಆಗಿರ್ಬೋದು, ಎಷ್ಟು ವರ್ಷ?
ಅದರಲ್ಲಿ ಕೂಡ ಬರೆದಿದೆ. ಅದರ ಕುರಿತಾಗಿ ಮುಂದಕ್ಕೆ ಈ ಊರಿನ ಗಡಿಯಲ್ಲಿ ಗಡಿಕಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನ ಇದೆ. ಅದರ ಪಕ್ಕದಲ್ಲಿ ಒಂದು ಕಲ್ಲು, ಹಳೆ ಕಾಲದ ಕಲ್ಲು ಕೂಡ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಮಯೂರವನ ಹೆಸರಿನ ಮಯೂರವರ್ಮ ಈ ರೀತಿಯಲ್ಲಿ ನವಿಲಿನ ಚಿತ್ರ ಕೆತ್ತಿ ಚಿತ್ರ ಇದೆ.
ಈಗಲೂ ಇದೆ ಅದು.
ಈಗಿದೆ, ಅದನ್ನು ಸ್ಥಾಪನೆ ಮಾಡಬೇಕು. ಆಗ ಅದರ ಬಗ್ಗೆ ಮತ್ತು ನಾನು ಪಕ್ಕದಲ್ಲಿ ಹೇಳಿದ್ದೇನೆ, ಅದನ್ನು ರಕ್ಷಣೆ ಮಾಡಬೇಕು. ಅದು ಇತಿಹಾಸಕ್ಕೆ ಸಂಬಂಧಪಟ್ಟದ್ದು. ಬರೀ ಮಕ್ಕಳಾಟಿಕೆಯಲ್ಲಿ ಅದನ್ನು ಹಾಗೆ ಹೀಗೆ ಮಾಡಿ ಹಾಳು ಮಾಡಬಾರ್ದು. ನಮ್ಮ ಇತಿಹಾಸ ಬಗ್ಗೆ ನಮ್ಗೆ ಗೌರವ ಬೇಕು, ಅದನ್ನು ಉಳಿಸ್ಕೊಳ್ಬೇಕು. ಇಷ್ಟೇ ನನ್ನ ಅಪೇಕ್ಷೆ.
ಇನ್ನು ಈಗ ಈ ಗುಹೆಯನ್ನು ನೀವು ಏನು ಮಾಡ್ತೀರಿ ಈಗ ಮುಂದಕ್ಕೆ?
ಹಾಗಾಗಿ ಗುಹೆಯನ್ನು ನಾನೀಗ ಕೆಲಸ ಮಾಡ್ತಿದ್ದೆ. ದಯವಿಟ್ಟು ಅದಕ್ಕೆ ಅನವಶ್ಯಕ ನಾನು ಹಾಳು ಮಾಡೋದಿಲ್ಲ, ಅದನ್ನು ಇಟ್ಟುಕೊಳ್ತೇನೆ. ಜನರ ಮುಂದಕ್ಕೆ ನಾವು ಬೇಲಿ ಮಾಡಿಬಿಟ್ಟು ಅದಕ್ಕೆ IBX ಬೇಲಿ ಮಾಡಬೇಕು ಉಂಟು. ಅದೇ ಪ್ರಾಣಿಗಳು ಕಾಟ ಬರ್ತವೆ, ಕಡವೆಗಳು, ಜಿಂಕೆಗಳು, ಹಂದಿಗಳು ಹೀಗೆಲ್ಲ. ಹಾಗೆ ಅದನ್ನು ರಕ್ಷಣೆ ಮಾಡಲೇಬೇಕಲ್ಲ. ಆಗ ರಕ್ಷಣೆ ಮಾಡುವಾಗ ಒಳಗೆ ಅದು ಬರ್ತದೆ, ಅದು ಆಗಿರ್ತದೆ, ಏನು ಮಾಡೋದಿಲ್ಲ, ನಾನು ಇಟ್ಟುಕೊಳ್ತೇನೆ ಅಷ್ಟೇ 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 ಅಷ್ಟೇ.
ಹೌದು, ಓಕೆ ಓಕೆ. ಈಗ ಇದನ್ನು ಈ ಸುದ್ದಿಗಳನ್ನ ಕೇಳಿ ಪುರಾತತ್ವ ಇಲಾಖೆಯವರು ಏನಾದರೂ ಇಲ್ಲಿಗೆ ಭೇಟಿ ಮಾಡಿದಾರಾ?
ಧಾರಾಳ ಬರಲಿ, ಯಾಕೆ ಇಲ್ಲಿ ಮಾಡಲಿಲ್ಲ.
ಮಾಡಿದಾರಾ? ಮಾಡಿಲ್ಲ ಅಲ್ಲ.
ಮಾಡುವಂಥ ವಿಷಯ ಏನಿಲ್ಲ. ಯಾಕಂದರೆ ಜನರು ಬರುವಂಥ ಎಂಥ ನಿಧಿ ಉಂಟು ಗಿಧಿ ಉಂಟು ಒಂದೊಂದು ಕುತೂಹಲ ಇರ್ತದೆ ಜನರಿಗೆ.
ಹೌದು ಹೌದು,
ಅದರ ಬಗ್ಗೆ ಒಂದು ಈಗ ನಮ್ಮ ಇತರ ಬಗ್ಗೆ ಆಳವಾದ ಜ್ಞಾನವುಳ್ಳ ಜನರು ಬರೋದಲ್ಲ, ಮಾಮೂಲಿ ಜನ ಬರ್ತಾರೆ, ಈಗ ಗಂಟು ಇರ್ಬೋದು, ಹಾಗೆ ಹೀಗೆ ಉಂಟು, ಆ ರೀತಿ ಬರ್ತಾರೆ, ಹೋಗ್ತಾರೆ, ಅಷ್ಟೇ ಅಷ್ಟೇ.
ಅದೇ. ಅಂತೂ ನಿಮ್ಮ ತಿಳುವಳಿಕೆ ಪ್ರಕಾರ ಅದು ಅಡಗುದಾಣವೇ ಆಗಿತ್ತು, ರಾಜರ ಕಾಲದಲ್ಲಿ ಅಡಗುದಾಣವೇ ಆಗಿತ್ತು.
ಖಂಡಿತ ಖಂಡಿತ ಅಡಗುದಾಣವೇ. ಯಾಕೆಂದರೆ ಅಲ್ಲಿ ಕೂತು ಅಲ್ಲಿಂದ ಹೋಗಿ ಹೋಗುವ ಬಂದ ಮೇಲೆ ಚಲನ ಒಂದು ಇಟ್ಟುಕೊಂಡು ಅದನ್ನು ಆಳುವ ಜನರಿಗೆ ಅದನ್ನು ಕೊಡುವಂಥ ಒಂದು ಸ್ವಂತ ವ್ಯವಸ್ಥೆ ಒಂದು ಸ್ಪಷ್ಟ ಕಾಣ್ತಾ ಉಂಟು ಅದರಲ್ಲಿ.
ಓ, ಈ ಮಯೂರವರ್ಮ ರಾಜರು ಮಡಿಕೇರಿಯಿಂದ ಈ ಭಾಗಕ್ಕೆ ಬರ್ತಾ ಇದ್ರು, ಕೊಡಗಿನಿಂದ.
ಹ್ಞೂ ಮಡಿಕೇರಿಯಿಂದ ಅದು ಕೂಡ ಈ ಭಾಗ ಕಾಲೂರು ಗ್ರಾಮಕ್ಕೆ ಸೇರಿದ್ದು.
ಹಾಂ
ಆ ಕಾಲೂರಿಗೆ ಹತ್ತಿರ ದಾರಿ ಇದೇ. ಇಲ್ಲಿಂದ ಮೇಲೆ ಕತ್ತಿಬರೆ ಮತ್ತು ಕಾಲೂರಿಂದ ಬರುವಂಥ ಕತ್ತಿಬರೆಗಾಗಿ ಮತ್ತು ಇದು ಅಥವಾ ಈ ಯಾವುದು ಈಗಿನ ಈಗ ಹೇಳಿದ್ರಲ್ಲ, ಅಲ್ಲೇ ದಾರಿ ಬರ್ತದೆ.
ಹಾಂ, ಗುಹೆಯ ಜಾಗ. ಹೌದು.
ಹಾಗಾಗಿ ಇಲ್ಲಿ ಕಾರಣ ಅಂತ ಸ್ಪಷ್ಟ ಗೊತ್ತು.
ಮತ್ತೆ ಇನ್ನೊಂದು ಇಲ್ಲಿ ಸಂತೆಗಳು ಅಂತ ಬರ್ತಾರೆ.
ಸಂತೆ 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 ಕಥೆ ಮುಂದಕ್ಕೆ ಸಣ್ಣ ಒಂದು 200-3 ವರ್ಷ ನಡೀತಿತ್ತು.
ಹಾಂ,
ಅದು ಕ್ರಮೇಣ ಬಿದ್ದೋಯಿತು.
200.
ಯಾವಾಗ 38ರಲ್ಲಿ ನಮ್ಮದು ಕೊಡಗಿನ ಇತಿಹಾಸದಲ್ಲಿ ಅಮ್ಮ ಸುಳ್ಯ ದಂಗೆ ಆಯ್ತಲ್ಲ, ಅದರಂತೆ ಎಲ್ಲ ಅಜ್ಮಲಾಗಿ ಎಲ್ಲ ಇತ್ತು ಇಲ್ಲಿ ಕಾರಣಂತ ಸ್ಪಷ್ಟ ತೋರ್ತದೆ ನನಗೆ ಸ್ಪಷ್ಟ.
ಇತಿಹಾಸ ನಿಮ್ಮ ಹೆಸರು?
ನನ್ನ ಹೆಸರು ಉಮೇಶ ಬಿಳಿಮಲೆ ಅಂತ ತಗೊಂಡು.
ಸ್ಥಳೀಯರಲ್ವಾ?
ಹೌದೌದು, ಸ್ಥಳೀಯ.
ಹಾಂ, ಹೇಗೆ ಈ ಗುಹೆ ಬಗ್ಗೆ ನಿಮಗೆ ಯಾವಾಗ ಗೊತ್ತಾಯಿತು?
ಇದು ಗೊತ್ತಾಗಿ ಒಂದು 4 ದಿವಸ ಆಯ್ತು ಅಷ್ಟೇ.
ಹಾಂ, ಅಂದರೆ ಇಲ್ಲಿ JCB ಕೆಲಸ ಮಾಡ್ತಿದ್ದೀರಾ?
ಹಾಂ, JCB ಕೆಲಸ ಮಾಡುವಾಗ ಇದು ಅದೊಂದು ಕಲ್ಲು ಮುಚ್ಚಳ ಇತ್ತು. ಮುಚ್ಚಳ ಎದ್ದು ಹೋದರಿಂದ ಅದು ಗುಹೆ ಉಂಟು ಅಂತ ಗೊತ್ತಾಗಿದ್ದು. ಇಷ್ಟು ವರ್ಷ ಯಾರಿಗೂ ಗೊತ್ತಾಗಲಿಲ್ಲ ಅದು.
ಹಾಂ ಹಾಂ. ಇಲ್ಲಿ ಮೊದಲು ಏನಿತ್ತು ಇಲ್ಲಿ ಈ ಪರಿಸರದಲ್ಲಿ?
ಮೊದಲು ರಬ್ಬರ್ ಇತ್ತು ಇಲ್ಲಿ ಸುತ್ತ.
ಹಾಂ
ಇಲ್ಲಿ ಈ ಜಾಗದಲ್ಲಿ ರಬ್ಬರ್ ಇರಲಿಲ್ಲ.
ಹಾಂ
ಇದು ಕಲ್ಲು ಅಲ್ಲ, ನಡಲಿಕ್ಕಾಗದೆ ರಬ್ಬರ್ ಇರಲಿಲ್ಲ.
ಹಾಂ, ನೆಟ್ಟಿರಲಿಲ್ಲ. ಓಕೆ ಓಕೆ. ನಿಮ್ಮ ಅಂದಾಜು ಪ್ರಕಾರ ಇದು ಎಂತ ಆಗಿರ್ಬೋದು ಅಂತೇಳಿ ಹೇಳ್ತಾರೆ ನೀವು ಇದು?
ಇದು ಅದೇ ಬ್ರಿಟಿಷರ ಕಾಲದಲ್ಲಿ ಹಳೆ ಮನುಷ್ಯರೆಲ್ಲ ಆ ಕಾಲದಲ್ಲಿ ಅವರ ರಕ್ಷಣೆ ಬೇಕಲ್ಲ ಅವರಿಗೆ, ಹಾಗೆ ಅಣಗಲಿಕ್ಕೆಲ್ಲ ಮಾಡಿದ್ದು ಆಗಿರ್ಬೋದು.
ಹಾಂ ಹಾಂ ಹಾಂ, ಆಗಿರ್ಬೋದು.
ಅದೇ ಹಾಗೆ.
ಓಕೆ ಓಕೆ. ನೀವು ಇಲ್ಲಿ ಒಳಗೆ ಇಳಿದು ನೋಡುವ ಪ್ರಯತ್ನವನ್ನು ಏನಾದರೂ ಮಾಡಿದ್ರಾ ನೀವು?
ಇಲ್ಲ, ನನಗೆ ಇಲ್ಲ.
ಮಾಡಿಲ್ಲ.
ಊರಿನವರೆಲ್ಲ ಇಳಿದು ನೋಡಿದ್ದಾರೆ, ಅದರೊಳಗೆ ಎಂಥದ್ದು ಇಲ್ಲ ಅದು.
ಹಾಂ ಹಾಂ. ಇಲ್ಲಿ ಈಗ ಈ ಪುರಾತತ್ವ ಇಲಾಖೆಯವರು ಏನಾದರೂ ಬರುವಂಥ ಸಂದರ್ಭಗಳಿದೆಯಾ ಇಲ್ಲಿ ಇದರ ಅಧ್ಯಯನಕ್ಕೆ?
ನಿನ್ನೆ ಫಾರೆಸ್ಟ್ನವರು ಪೊಲೀಸ್ನವರು ಎಲ್ಲ ಬಂದು ಹೋದರು.
ಬಂದೋದ್ರು.
ಹಾಂ,
ಓಕೆ. ಅವರೆಲ್ಲ ಎಂಥ ಅಭಿಪ್ರಾಯವನ್ನು ಹೇಳಿದರು ಏನಾದರೆ ಮಾಹಿತಿ ಇದೆಯಾ?
ಅದೇ ಎಲ್ಲ ಅದನ್ನೇ ಹೇಳೋದು, ಹಳೆ ಕಾಲದ ಅವರ ರಕ್ಷಣೆಗೆ ಬೇಕಾಗಿ ಮಾಡಿದ್ದು ಗುಹೆ ಅಂತ ಅಷ್ಟೇ.
ಹಾಂ ಹಾಂ ಹಾಂ. ಎಷ್ಟು ವ್ಯಾಪ್ತಿಯಲ್ಲಿ ಅಂದಾಜು ಇದೆ ಇದು ಈಗ?
ಇದು ಒಂದು 20 ಜನರಿಗೆ ಅಣಗುತಾಣೆ ಉಂಟು ಅಂತೇಳಿ ನೋಡಿದವರು ಹೇಳಿದರು.
20 ಜನರು ಮಲಗಬಹುದಾದಂಥ
ಹಾಂ, ಅಷ್ಟು ಅಷ್ಟು ಗ್ಯಾಪ್ ಉಂಟಂತೆ, ರೌಂಡ್ ಗ್ಯಾಪು ಅಷ್ಟು ಉಂಟು ಅಂತ ಹೇಳಿದರು.
ಗ್ಯಾಪ್. ಹಾಂ ಹಾಂ ಹಾಂ. Okay okay okay. ಗಾಳಿ ಬರಲಿಕ್ಕೆ ಅದಕ್ಕೆ ಸಪ್ರೇಟು?
ಹಾಂ, ಗಾಳಿ ನೋಡಿ ಅಲ್ಲಿ ತೂತು ಕೊಟ್ಟಿದ್ದಾರಲ್ಲ, ಆ ಥರದ್ದು 3-4 ತೂತೇನೋ ಉಂಟಂತೆ.
ಹಾಂ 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 ಹಾಂ. ಸುತ್ತಲೂ, ಇದರ ಸುತ್ತಲೂ ವ್ಯಾಪ್ತಿಯಲ್ಲಿ ಅಲ್ಲ?
ಹಾಂ, ಸುತ್ತಲೂ ಅದೇ.
ಓಕೆ. ಸರ್, ನಿಮ್ಮ ಹೆಸರು?
ನಾನು ಸುಬ್ರಹ್ಮಣ್ಯ ಅಂತ.
ಈ ಗುಹೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗಿರ್ಬೋದು ಅಂತೇಳಿ?
ಇದು ಹಳೆ ಬಂಕರ್ ಆಗಲಿಕ್ಕೂ ಚಾನ್ಸ್ ಇದೆ, ಅಂದರೆ ಅಡಗುತಾಣ ಅಂತ ಇದು.
ಹಾಂ ಹಾಂ
ಇಲ್ಲಾಂದರೆ ಯಾವುದಾದ್ರೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಧಾನ್ಯಗಳ ಸ್ಟೋರೇಜ್ ಆ ಥರ ಏನಾದರೂ ಇದ್ದರೂ ಇರ್ಬೋದು.
ಹಾಂ ಹಾಂ
ಅದು ಕ್ಲಿಯರ್ ಕಟ್ ಪಿಕ್ಚರ್ ಹೇಳಲಿಕ್ಕೆ ಆಗೋದಿಲ್ಲ ಈಗ ಏನಂತ, ಯಾಕಂದರೆ ಇನ್ನೂ ರಾ ಪೊಸಿಷನ್ ಇದೆ.
ಹಾಂ ಹಾಂ. ಓಕೆ.
ಅಂದರೆ ಇದನ್ನು ಸುತ್ತ ಇನ್ನೂ ಎಸ್ಕವೇಷನ್ ಮಾಡಿ ಏನಾದರೂ ಮಾಡಿದರೆ ಸ್ವಲ್ಪ ಗೊತ್ತಾದರೂ ಆಗ್ಬೋದು.
ಇದು ನೀವು ಸ್ಥಳೀಯರಾದ ಕಾರಣ ಇದೇ ರೀತಿಯ ಬಂಕರ್ಗಳಿರ್ಬೋದು ಅಥವಾ ಗುಹೆ ರೀತಿಯಲ್ಲಿ ಇನ್ನೇ ಯಾವುದಾದ್ರೂ ಸ್ಥಳಗಳು ಇಲ್ಲಿ ಸಿಕ್ಕಿದೆಯಾ ಈ ಪರಿಸರದಲ್ಲಿ?
ಇಲ್ಲಿ ಸದ್ಯ ಸಿಕ್ಕಿದ ಯಾವುದೇ ಮಾಹಿತಿ ಇಲ್ಲ.
ಹಾಂ ಹಾಂ. ಹಿಂದೆ ಈ ರಾಜರ ಕಾಲದಲ್ಲಿ ಇದು ಯಾರ ಪ್ರಾಂತ್ಯಕ್ಕೆ ಒಳಪಟ್ಟದ್ದು ಹಾಗೇನಾದರೂ ಮಾಹಿತಿ ಇದೆಯಾ?
ಇದು ಮಡಿಕೇರಿ ಅರಸರ ಪ್ರಾಂತ್ಯಕ್ಕೆ ಒಳಪಟ್ಟದ್ದು.
ಮಡಿಕೇರಿ ಅರಸರ ಪ್ರಾಂತ್ಯಕ್ಕೆ ಒಳಪಡುವಂಥದ್ದು.
ಹೌದೌದು. ಹೌದೌದು,
ಅಂದರೆ ಬ್ರಿಟಿಷರ ಆಡಳಿತದಲ್ಲಿ ಏನಾದರೂ ಮಾಡಿರ್ಬೋದು ಅಂತ ಎಷ್ಟು ವರ್ಷಗಳಾಗಿರ್ಬೋದು ಅಂತ?
ಖಂಡಿತ ಇರ್ಬೋದು. ಸ್ವಾತಂತ್ರ್ಯ ಪೂರ್ವದ್ದೇ.
ಪೂರ್ವದ್ದೇ ಅಲ್ಲ?
ಹೌದು, ಖಂಡಿತ ಪೂರ್ವದ್ದೇ. ಅದರ ನಂತರದಲ್ಲಿ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಲ್ಲ?
ಯಾಕಂದರೆ ನಮಗೆ ರೋಡ್ ಕನೆಕ್ಟಿವಿಟಿ ಇಲ್ಲ ಈಗ ಈ ಕಡೆ.
ಹಾಂ ಹಾಂ.
ಮೊದಲು ಅಂದರೆ ಸಾರೋಟು ಕುದುರೆ ಗಾಡಿಯಲ್ಲಿ ಓಡಾಡ್ತಿದ್ದ ಜಾಗ ಅಂತೆ.
ಹ್ಞೂ. ಹಾಂ ಹಾಂ ಹಾಂ
ಕೊಡಗಿನ ಅರಸರೆಲ್ಲ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರಬೇಕಿದ್ರೆ ಇದೇ ರೂಟಲ್ಲಿ ಬರ್ತಾಯಿದ್ರು ಅಂತ ಒಂದು ಹೇಳ್ತಾರೆ.
ಹಾಂ ಹಾಂ
ಈಗಲೂ ಕೂಡ ಷಷ್ಠಿಯ ಟೈಮಲ್ಲಿ, ಕುಕ್ಕೆ ಷಷ್ಠಿಯ ಟೈಮಲ್ಲಿ ನಡ್ಕೊಂಡು ಬರ್ತಾರೆ ಮಡಿಕೇರಿ.
ಹಾಂ.
ತುಂಬ ತುಂಬ ಜನ ಬರ್ತಾರೆ ಇದರಲ್ಲಿ.
ಇದೇ ದಾರಿಯಲ್ಲಿ. ಹಾಂ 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 ಹಾಂ. ಆ ಸಂದರ್ಭದಲ್ಲಿಯೂ ಮಾಡಿರ್ಬೋದು ಅಲ್ಲ?
ಆದರೆ ಅದೇ ಸ್ವಾತಂತ್ರ್ಯ ಪೂರ್ವ ಏನಿದ್ರು ಕೂಡ ಹೌದು.
ಪೂರ್ವದಲ್ಲೇ. ಓಕೆ.
ನನ್ನ ಅಭಿಪ್ರಾಯ.
ಒಟ್ಟಿನಲ್ಲಿ ಇದು ನಿರ್ದಿಷ್ಟವಾಗಿ ಇಂಥದ್ದೇ ಅಂತ ಹೇಳುವಂಥ ಸ್ಥಿತಿಯಲ್ಲಿ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಈಗ ಬಂಕರ್ ಆಗಿರ್ಬೋದು ಅಥವಾ ಆಹಾರ.
ಅದೇ ಅದೇ, ಎಲ್ಲ ಎಲ್ಲ ಊಹನೆ ಅಷ್ಟೇ.
ಹೌದು, ಅದೇ ಅಲ್ಲ.
ಕಲ್ಮಕಾರಿ.
ಇಲ್ಲೇ ವಾಸ ಇರೋದಲ್ಲ?
ಹಾಂ, ಕಲ್ಮಕಾರಿ.
ಇಲ್ಲಿ ನೀವು ಎಷ್ಟು ವರ್ಷದಿಂದ ಇಲ್ಲಿಗ ನಿಮ್ಮ ತಂದೆ ಮುತ್ತಾತರ ಕಾಲದಲ್ಲಿ ವಾಸ ಇದ್ದೀರಿ ಇಲ್ಲಿ?
ಇಲ್ಲಿ ಒಂದು 40-50 ವರ್ಷ, 50 ವರ್ಷ.
50 ವರ್ಷ. ಈ 50 ವರ್ಷ, 50 ವರ್ಷದಿಂದ ಈ ರೀತಿ ಗುಹೆ ಇದೆ ಅಂತ ಹೇಳುವಂಥ ಮಾಹಿತಿ ನಿಮಗೆ ಗೊತ್ತಿತ್ತಾ?
ಇಲ್ಲ, ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ಹ್ಞೂ.
ಈ ರೀತಿ ಬೇರೆ ಗುಹೆಗಳೇನಾದರೂ ಈ ಆಸುಪಾಸಿನಲ್ಲಿ ಸಿಕ್ಕಿತ್ತಾ ಈ ಹಿಂದೆ?
ಹ್ಞೂ, ಇಲ್ಲ.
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 ಓಕೆ. ಇದು ಏನಾಗಿರ್ಬೋದು ಅಂತ ಹೇಳುವಂಥ ಒಂದು ನಿಮ್ಮ ಅಂದಾಜು?
ಎಂತ ಹೇಳೋದಪ್ಪ, ನನಗೆ ಎಂತ ಹೇಳಲಿಕ್ಕೆ ಬರೋದಿಲ್ಲ ಈಗ.
ಅಲ್ಲ, ನಿಮ್ಮ ಪ್ರಕಾರ ಈಗ ನಿಮ್ಮ ಹಿರಿತನದ ಒಂದು ಇದರಲ್ಲಿ ಈ ಥರದ
ಎಂತಾದ್ರು ಮುಂಚಿನವ್ರ ಮನೆ, ಹುಗ್ದಿಟ್ಟ ಮನೆ ಆಗಿರ್ಬೋದು.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ, ಬ್ರಿಟಿಷರ ಹಿಂದೆ ಮುಂದಿನ ಕಾಲ.
ಅಲ್ಲ, ಚಿನ್ನ ಏನಾದರೂ ಇದರಲ್ಲಿ ಚಿನ್ನಾಭರಣಗಳನ್ನೆಲ್ಲ ಇಟ್ಟಿರುವಂಥ ಸಾಧ್ಯತೆಗಳಿತ್ತ ಮೊದಲ ಕಾಲದಲ್ಲಿ? ಹಾಗೇನಾದರೂ ಇದ್ದಿರ್ಬೋದಾ?
ನಾನು ನೋಡಲಿಲ್ಲ ಸರಿಯಾಗಿ.
ಅಲ್ಲ, ಹಾಗಲ್ಲ, ನಾನು ಏನು ನೋಡಿರಲಿಕ್ಕಿಲ್ಲ.
ಹಾಂ,
ಅಲ್ಲ, ಆ ಥರ ಸಾಧ್ಯತೆಗಳಿರ್ಬೋದಾ?
ಇರಲಿಕ್ಕೂ ಸಾಕು, ಇರಲಿಕ್ಕೂ ಸಾಕು.
ಯಾರು ಬ್ರಿಟಿಷರು ಇದರ ಒಳಗಿಂದ ಅವರು ಅದನ್ನು ತೆಗೆದುಕೊಂಡು ಹೋಗಿರುವಂಥ ಸನ್ನಿವೇಶಗಳಿರ್ಬೋದಾ ಹಿಂದೆ? ರಾಜರು ಇಟ್ಟಂಥ ಸೊತ್ತುಗಳನ್ನು ಆ ಸಂದರ್ಭದಲ್ಲಿ
ಇಟ್ಟಿರ್ಬೋದು,
ಆ ಸಾಧ್ಯತೆಗಳು ಇದೆ ಅಲ್ವಾ?
ಇದೆ.
ಅದು ನಿಮ್ಮ ವಯಸ್ಸಿನ ಆಧಾರದಲ್ಲಿ ನಿಮಗೆ ಈ ಥರದ ಒಂದು ಯಾವುದೇ ಮಾಹಿತಿಗಳು ಇಲ್ಲ.
ನಾನು ಮಾಹಿತಿ ಇಲ್ಲ. ಇಲ್ಲ.